ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗಿದ್ರಿ ಅನ್ಕೋತೀನಿ. Shri Kutumba ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತು ನನ್ನ ಹೆಂಡತಿ ಚಪಾತಿ ಮಾಡತ್ತಾಳು. ಚಪಾತಿ ಮಾಡಕ್ಕಾಗಿ ಈ ಟಿಕೆಟ್ ಶಿಟ್ಟು ಬರತೈತಿ. ಚಪಾತಿ ಎತ್ತು ಬೇಕಾತಾಗತ್ತಾವು, ಪಾಕಿಸ್ತಾನ ಆಗತೈತಿ, ಉಗಾಂಡ ಆಗತೈತಿ, ರಷ್ಯಾಗತೆ ಮ್ಯಾಪ್ ಗತೆ ಮಾಡತ್ತಾಳು. ಅದ್ ನಕ್ಷೆನ ಚೇಂಜ್ ಮಾಡಿ. ಯಾಕಂದ್ರೆ ನಾವು ಮನಿಂದ ಗೋಧಿ ಹಿಟ್ಟು ತೊಗೊಂಬಂದಿದ್ದು ಅದೆಲ್ಲ ಆಗೈತಿ. ಇಲ್ಲಿ ನಾವು ದಿಲ್ಯಾಗ ಪ್ಯಾಕೆಟ್ ಹಿಟ್ಟು ತೊಗೊಂಡ ಮಾಡಾತು, ಅದಕ್ಕಾಗಿ ಸಿಟ್ಟು ಬರತೈತಿ. ಮನಿಂದ ಹಿಟ್ಟು ತರ ಕಳಿಸಿರ್ಲ ಅನ್ನತ್ತಾಳು. ಈಗ ಫುಲ್ ಸಿಟ್ಟು ಬಂದೈತಿ. ನೋಡಕ್ರೆ ಬರೀ ಹೆಂಗಾಕಿ ಮಾಡ್ಯಾ ಅಂತೇಳಿ ತೋರ್ಸ್ನ ಬರ್ರಿ. ಇವತ್ತ ನೀವ ನೋಡೋರಂತೆ ನಿಮ್ ಕಣ್ಲೆ. ಏನ್ ಮಾಡತ್ತೇವ?
ನೋಡ್ರಿ ನೋಡ್ರಿ ಇದು ಹೆಂಗಾಗೈತಿ ನೋಡ್ರಿ ಇದು.
ಗುಂಡಾಗೈತ್ಲ ಮತ್ತ?
ಏನ್ ಗುಂಡಾಗೈತಿ? ಎರಡ್ ಸಲ ತಿಡೋದದ. ಏನ್ ನೋಡ ತೀಟ್ರೆ ನೋಡ ಮತ್ ಸಣ್ಣ ಆಕೈತಿ ಅದು. ನಿನ್ ತೀಡ್ ತೀಡ್ ಸಾಕಾಗೈತಿ.
ಅಲ್ಲ, ಈ ಗೋಧಿ ಹಿಟ್ಟು ಎಂತಾದಂತ ಗೊತ್ತಿಲ್ಲ, ಈ ತರ ಏನ್ ಮಿಕ್ಸ್ ಮಾಡ್ಯಾರಂತ ಗೊತ್ತಿಲ್ಲ. ಆಕಿ ತಿಕ್ಕಿ ತಿಕ್ಕಿದಂಗ ತಿಕ್ಕಿದಂಗ ಹೊಳ್ಳೆ ಸಣ್ಣ ಗುಂಡಗ ಆಗತೈತಿ.
ಅದ
ಇಲ್ಲಿ ನೋಡ್ರದ ತಿಕ್ತಾ ನೋಡ್ರ ಹೆಂಗಾಗೈತಿ ತಿಕ್ಕು. ಈ ದೊಡ್ಡದು ಮಾಡ್ಯಾಳ ಮತ್ತ ಗುಂಡಾಗೈತಿ ನೋಡ್ರ.
ಮತ್ ಸಣ್ಣದಾಕೈತಿ ಅದ.
ನೋಡ್ರಿ
ತವೇದ ಹಾಕ್ರಂತೂ ಏನ್ ಕೇಳಂಗಿಲ್ಲ. ಏಟ ಪಾಪಗ್ ಮಾಡ್ದಾಕತಿ ಆಕೈತಿ ಚಪಾತಿರ.
ಇದ್ ನೋಡ್ರಿ, ಹೊಳ್ಳಿ ಹಿಗ್ದಂಗ ಸಾಕಾಗೈತಿ. ಈಕಿಗೆ ತಂದ್ ಕೊಡ್ತ ಹಿಟ್ಟು ತೋಮ ಅಂತಾಳ.
ಸಿಗಿ ಸಿಗಿ ನಾವು
ನಾ ದಿಲ್ಲಿ, ನಾ ನಮ್ಮ ಊರ್ ಬೆಳಗಾವಿ, ಅಲ್ಲಿಂದ ಇಲ್ಲಿ ಯಾವಾಗ ತೊಂಬರ್ಲಿ ಹೋಗಿ. ಅದಕ್ಕ ಸೂಟಿ ಸಿಕ್ಕಿಲ್ಲ, ಸೂಟಿ ಸಿಕ್ಕ ಮತ್ತ ತರ್ಲಿಕ್ಕದ ನಾವ್ ಅದೀವಿ.
ನಮ್ಮ ಮನಿ ಹಿಟ್ಟು ತೊಗೊಂಬರ್ರಿ ನೀವು.
ಅದಕ್ಕೆ ಹಿಟ್ಟು ಕೆಟ್ಟ ಸಂತಾಪ ಆಗತೈತಿ, ಅದೇ ಹೇಳಂಗಿಲ್ಲ ತೋರಿ. ಇಲ್ಲಿ ನೋಡ್ರಿ, ಈ ತರ ಪ್ಯಾಕೆಟ್ ಹಿಟ್ಟು ಈ ತರ ಬರ್ತಾವ ಗೋಧಿ ಹಿಟ್ಟುಗಳ.
ಏ ಯಪ್ಪಾ ದೇವ್ರಿ,
ಇಲ್ಲಿ ಕೊಂಡು ತಗೋಬೇಕು ಕಿಲೋಕ.
ಒಟ್ಟ ಶಿವಂತೂ ಒಟ್ಟ ಇಲ್ಲ, ತಿನ್ನಕ ಆಗಂಗಿಲ್ಲ ಒಟ್ಟ.
ಹ್ಮ್
ಆರಿದ ನಂತರ ತಿನ್ ಬಾಯಾಗ ಹಾಕೊಂಗಿಲ್ಲ. ಹಿಂಗ ಕಲ್ಯಾಕ ಕಡ್ಯಾಕ ಬರಂಗಿಲ್ಲವ ಎಂತ ಹಿಟ್ಟ ಯಪ್ಪಾ ದೇವ್ರಿ. ಹಿಟ್ ಹಿಟ್ ಚಂದ ಆಕೈತೆ.
ಹ್ಮ್
ಇದು ಹಾಕಿ ನಂತರ ಒಳಗ ತವೆದ ಹಾಕಿ ನಂತರ ನೋಡಿಕ್ರಿ ಎಟ್ ಹಿಟ್ಟ ಕಾಳ ಆಕತಿ. ಅದ್ರೊಳಗ ಹೋಗ್ಯಾರ ಮತ್ತ ಹಾಕಸ್ತತಿ.
ಈಗ ಚಪಾತಿ ನೋಡ್ರಿ, ಇದನ್ನ ತೆಮೆದಾಗ ಹಾಕ್ತಾಳತ್ತ ನೋಡಿ, ಎಷ್ಟ್ ಸಣ್ಣದ ಹಾಕಿ ನೋಡ್ರಿ. ಈಗ ಅಟ್ ಚಂದ ಗುಂಡ ಕಾಣತೈತಿಲ್ಲ. ಈಗ ತೆಮೆದಾಗ ಹಾಕ್ಬಿಟ್ಟಿ ನೋಡ್ರಿ, ಎಷ್ಟ್ ಸಣ್ಣ ಹಿಟ್ಟು ಕಾಳಾಕೈತಿ ಅದ. ಇದು ಅವ್ನ ಹಿಟ್ಟು ಎಂತದ ನಮಗೂ ಅರ್ಥ ಆಗವಾತು. ಗೋಧಿ ಹಿಟ್ಟ ತೊಗೊಂಡು ಕರೆ ಏನ್ ಮಿಕ್ಸ್ ಮಾಡ್ತಾರ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿ ಬರ್ರಿ ಹೆಂಗ ಆಕೈತಿ ನೋಡಕ್ರ ತೋರಿಸ್ತಾ.
ನಾವು ಮನ್ಯಾಗಿನ ಹಿಟ್ಟಿಂದ ಎಷ್ಟ್ ಚಂದ ಚಪಾತಿ ಆಗ್ತದ್ವಿ ಯಪ್ಪ.
ಇದ್ ನೋಡ್ರದ,
ಮೈದಾ ಹಿಟ್ಟಿನ ಗತಿ ಅನ್ಸತೈತಿ ನನಗೆ ಅದು.
ಏ ಪ್ಯೂರ್ ಗೋಧಿ ಹಿಟ್ಟು ಅನ್ನೋದು ಅಂದ ಕೊಟ್ಟಾರ ಅದಕ್ಕ.
ಮೈದಾ ಅವ ಮೈದಾ ಮಿಕ್ಸ್ ಮಾಡಿರ್ಬೇಕ ಅವ್ರ ಇದ್ರೊಳಗ.
ಇದ್ರ ಮೈದಾ ಮಾಡ್ಯಾರಂದಿ.
ಅದ್ಕ ನೋಡ್ಲ ಹೆಂಗಾಗದಾವ. ಶಿವಂತೂ ಹತ್ತಂಗೇ ಇಲ್ಲ ನನಗ.
ಮತ್ ಮನಿಗೆ ಎಲ್ಲಿ ಬರ್ಬೇಕವ? ನಾವಿಲ್ಲಿ ಡ್ಯೂಟಿ ಮಾಡೋರು ಇಲ್ಲಿ ದಿಲ್ಯಾಗ. ಇಲ್ಲಿ ನಮಗೆ ಯಾರು ತಂದು ಕೊಡಾರ ಗೋಧಿ ಹಿಟ್ಟ? ನೀನ್ ಸೂಟಿ ಹೋದಾಗ ತರೋದಾಕೈತಿ. ನೋಡ್ರಿ ಎಷ್ಟ್ ಸಣ್ಣದಾತ್ ನೋಡ್ರಿ ಅದ್, ಎಷ್ಟ್ ಚಂದ ಗುಂಡ ಮಾಡಿ ಎಷ್ಟ್ ಸಣ್ಣದಾಗೈತಿ ನೋಡ್ರಿ ಅದ್. ತಾನ ಮತ್ ಹೊಳ್ಳಿ ಈಗ ನೋಡ್ರಿ ಅದು ಉಗಾಂಡ ಮ್ಯಾಪ್ ಆತ್ ನೋಡ್ರಿ ಅದ್ ಆ ಕಡೆ ಏಕ ಉದ್ದಕ್ಕ ಹಿಂಗ.
ಶೇಪ್ ಚೇಂಜ್ ಆತದ. ಶೇಪ ಚೇಂಜ್ ಆಗೈತ.
ಇದು ಯಾವ ದೇಶದ ಮ್ಯಾಪ್ ಆಗೈತಿದ?
ಈ ಚಪಾತಿ ಮಾಡಿ ನೋಡ್ನಿ. ಈಗ ಪರಾಟ ಮಾಡ್ಬೇಕನ್ನತ್ತ ನೀನ್ ಪರಾಟ ಹೆಂಗ ಆಕತಿ ಅಂಬಲ್ಲ.
ಯಪ್ಪಾ ದೇವ್ರೆ.
ಆಕ ಚಲೋ ಆಕ ಚಲೋ ಆಗೈತಿ. ಮತ್ತೆ ಇದ್ದಿದ್ದು ಅಡ್ಜಸ್ಟ್ ಮಾಡಿ ತಿನ್ನೋದೇವು.
ಓ ಇದ್ದಿದ್ದು ಅಡ್ಜಸ್ಟ್ ಮಾಡ್ಬೇಕು.
ಪಾಪ ಒಬ್ಬೊಬ್ಬರಿಗೆ ಇಂಥದ್ದು ಸಿಗುವಾತ ಊಟ, ನಾವು ಹಿಂಗಾರ ತಿನ್ನತ್ತು ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋದಟ.
ಅದಂತೂ ಕರೆ ಬಿಡ್ರಿ.
ತಿಂಡಿ ತಿರುವಾಡೈತ್ರಿ, ಹೆಚ್ಚು ಗೋಧಿ ಕೂಳ್ ತಿನ್ಬೇಕಂತಾರು ತಿಂಡ್ಯಾಗ, ಅದಕ್ಕೆ ಗೋಧಿ ಹೆಚ್ಚು ಮಾಡ್ತಾರ್ತೀವಿ.
ಅಯ್ಯೋ, ಇಲ್ಲಿ ಮಂದಿ ಏನದ ಗೊತ್ತೈತಿ, ಗೋಧಿ ತಂಪತ್ ಹೇಳ್ತೈತಿ. ನಮ್ ಕಾವಂತೂ ಗೋಧಿ ತಂಪತ್ ಅಂತಾರ ಇಲ್ಲಿ.
ಅದು ಕರ್ನ ಅದು ಈ ಕಡೆ ಮಂದೆಲ್ಲ ಗೋಧಿ ತಂಪೈತೆ ಅಂತಾರ, ನಮ್ ಕಡೆ ಗೋಧಿ ಕಾವಾಕೈತೆ ಅಂತಾರ, ಬಾಡಿ ಹೀಟ್ ಕೊಡೈತೆ ಅಂತಾರ. ಇಲ್ಲಿ ನೋಡ್ರ ತಂಪಾಕೈತೆ ಅಂತಾರು, ಏನ್ ತಿಳಿವತ್ ನಮಗೂ.
ಏನೋ ಎಲ್ಲಾ ಕಡೆ ಬೇರೆ
ಆದ್ರ ನಮ್ ಪದ್ಧತಿ ನಾವ ಮುಂದುವರ್ಸ್ಬೇಕು, ಸುಳ್ಳ ಯಾರದ್ ಯಾಕೆ ತಲೆ ಕೆಡ್ಸ್ಕೋಬೇಕಾಗೈತಿ. ಇವತ್ತು ಗೊಂಜಾಳ ಹಿಟ್ಟು ತೊಗೊಂಬಂದನ್ರಿ. ಗೊಂಜಾಳ ಹಿಟ್ಟು ಎಲ್ಲಿ ಇಟ್ಟಿದೆ ಅದನ್ನ
ಅಂತ.
ಇಲ್ಲಿ ನೋಡ್ರಿ, ಈ ತರ ಗೊಂಜಾಳ ಹಿಟ್ಟು ಐತಿ. ಗೊಂಜಾಳ ಹಿಟ್ಟು ಇಲ್ಲಿ 42 ರೂಪಾಯಿ ಕಿಲೋ ಐತಿ ನೋಡ್ರಿ ಗೊಂಜಾಳ ಹಿಟ್ಟು. ನಾವು ನೋಡಿ ನಮ್ ಕಡೆ ನೋಡ್ರಿ ಅಟ್ ಸಸ್ತ ಅದಾವ ಪಾಪ.
ಗೊಂಜಾಳ ಹಿಟ್ಟ ನಾವ್ ಅಕ್ಕಿ ತಗೊಂಬಂದಿದ್ದು, ಅಕ್ಕಿನೂ ಖಾಲಿ ಆದ್ದು ರೇಷನ್ ಅಕ್ಕಿನ.
ರೇಷನ್ ಅಕ್ಕಿ ಖಾಲಿ ಆಗ್ಯಾವು.
ಇನ್ ಮನಿಗ್ ಯಾವಾಗ ಹೋಗ್ತೋ ಅವಾಗ ತಿನ್ನೋದು. ಇನ್ಕಾಸ್ ಮಟ್ಟ ಮನ್ಯಾಗಿನ್ ಗತೆ ಚಲೋ ನಡ್ದಿತ್ತು, ಇನ್ ಹೊರಗಿನ್ ಗೊತ್ತಾಗತೈತಿ. ಅಪ್ಪಾ ದೇವ್ರಿ, ಇಷ್ಟ್ ವರ್ಷ ಹೆಂಗಿದ್ರಿ ನೀವ?
ಇರಬೇಕಲ್ಲ, ಅವು ಏನ್ ಮಾಡಕ್ ಬರ್ತೈತಿ? ಡ್ಯೂಟಿ ಮಾಡ್ಬೇಕು, ನೌಕರಿ ಮಾಡ್ಬೇಕು, ಮಾಡ್ಬೇಕಂದ್ರೆ ಎಲ್ಲಾ ಮಾಡಬೇಕು.
ಯಪ್ಪ.
ಅಡ್ಜಸ್ಟ್ ಮಾಡ್ಕೊಂಡ್ ಹೋಗೋದು ಜೀವನಾನ ಹಂಗೈತಿ. ಏನ್ ದೊಡ್ಡ ವಿಚಾರ, ಏನ್ ವಿಚಾರ ಮಾಡಂಗಿಲ್ಲ ಜಾಸ್ತಿ. ಗೊಂಜಾಳ ಹಿಟ್ಟು ಮಾತ್ರ 40ರಿಂದ 50 ರೂಪಾಯಿ ಕಿಲೋ ಐತ್ರಿ ಇಲ್ಲಿ.
ಹ್ಮ್.
ನಮ್ ಕಡೆ ಹೆಂಗೈತಿ ಹೇಳ್ರದ, ನಮ್ ಕಡೆ ಕಿಲೋ ಗಂಟ್ಲೆ ಕೊಡೋದಿಲ್ಲ ಪಾಪ. ಯಾರ್ ತಕ ಹೋದ್ರ ಒಂದ್ ಪಾವ್ ಹಿಟ್ಟು ಕೊಡಂದ್ರ ಪಾಪ ಹಂಗ ಕೊಡ್ತಾರ ರೈತರು ನಮ್ ಕಡೆ. ಇಲ್ಲಿ ನೋಡ್ರಿ ಕಿಲೋ 45ರಿಂದ 50 ರೂಪಾಯಿ.
ಅಯ್ಯೋ, ಕಾಯಿಪಲ್ಯ ಕೇಳಂಗಿಲ್ಲ, ಏನ್ ಕಾಯಿಪಲ್ಯ ತುಟ್ಟೈತಿ. ನಾವ್ ಅಲ್ಲೇ ಯಾರ ಹೊಲ್ದಾಗ ಹೋದ್ರ ಒಂದ್ ಚೀಲ್ ಚೀಲ್ ತುಂಬ್ಕೊಂಡ್ ಬರ್ತವ್ ಹಂಗ. ಇಲ್ಲಿ ನೋಡ್ರ ಪಾವ್ ಕಿಲೋ ಅರ್ಧ ಕಿಲೋಕ್ಕ ಇನ್ನ ಒಂದ ನೋಡ್ತವ. ಏನ್ ಮಾಡೋದ್, ತಗೊಂಬೇಕ ಪಾಪಗಂತವು ತಿನಸ್ಬೇಕ ಪಲ್ಯ, ಅದು ಹಸರು ಪಲ್ಯ. ಹಂಗ ಐತ್ ಪರಿಸ್ಥಿತಿ.
ಇಲ್ರಿ ಅರ್ಧ ಕಿಲೋ ಏನಾರ ಗಜ್ರಿ ಆತು, ಸೌತಿಕಾಯಿ ಆತು, ಹೀರಿಕಾಯಿ ಆತು, ಹಾಗಲಕಾಯಿ ತಗೋತಾನಂದ್ರ 70ರಿಂದ 80 ರೂಪಾಯಿ ಬರೀ ಅರ್ಧ ಕಿಲೋ ರೀ ಇಲ್ಲಿ. 150ರಿಂದ 200 ರೂಪಾಯಿ ಕಿಲೋ ಬೀಳತೈತ್ರಿ ಎಲ್ಲ ಈ ಕಾಯಿಪಲ್ಲೆ. ಅದು ಒಂದಿನ ವಿಡಿಯೋ ಮಾಡ್ತೀವಿ, ಒಂದಿನ ಕಾಯಿಪಲ್ಲೆ ತೊಗೊಂಬರೋದು ಸಂತಿ ಮುಂದಿನ ರವಿವಾರ ತರ್ತನು, ಅವಾಗ ನಿಮ್ಗೆ ವಿಡಿಯೋ ಮಾಡಿ ಹೇಳ್ತೀನಿ ಇಲ್ಲಿ ದಿಲ್ಲಿ ಒಳಗೆ ಹೆಂಗೈತೆ ಅಂತೇಳಿ.
ನನಗ ಆದ ಹಂಗಲ್ಲ ಆದಾರ್ತಾವ ಇಲ್ಲಿ ಇರೋರ್ ಹೆಂಗಿರ್ತಾರ ಅವ್ರ?
ಇರಬೇಕು ಮತ್ತೆ ಏನ್ ಮಾಡಂದಾರ, ಹಂಗೈ ಜನ್ರೇಷನ್ ಹಂಗೈತಿ ಇಲ್ಲಿ ಎಲ್ಲ. ದಿಲ್ಲಿ ಎಲ್ಲ ಪ್ರತಿಯೊಂದೆಲ್ಲ ಸಿಟಿ ಐತಿ, ಸಿಟಿಯಾಗೆಲ್ಲ ತುಟ್ಟಿ ಆಗುದ.
ಅಪ್ಪ, ನಮ್ ಊರಾಗ ಇಂಥದೆಲ್ಲ ಕಂಡಿಲ್ಲಪ್ಪ ನಾರ.
ಇನ್ನ ಕಾಣ್ತಿತ್ತು, ಇನ್ನ ಇನ್ನ ಎಲ್ಲ ಗೊತ್ತಾಕೈತಿ ನಮಗ. ಹಳ್ಳಿ ಅದೇನು ಪಾಪ ಎಲ್ಲಿ.
ಇಲ್ಲಿ ಬಂದಂಗ ಬಂದಿದ್ದೆ, ಬಂದ್ ನೆನಪಾಗತೈತಿ. ಯಾವಾಗ ಹೋಗಲ್ಲ ಅನ್ಸತ್ತ. ಯವ್ವಾ ದೇವ್ರೇ, ವಾತಾವರಣ ಅಂತೂ ಸರಿನೇ ಇಲ್ಲ. ಫುಲ್ ಥಂಡಿ ಚಾಲು ಆಗೈತಿ ನಮ್ ಕಡೆ. ಇನ್ನ ಏನ್ ಥಂಡಿ ಚಾಲು ಆಗಿಲ್ಲ. ಇಲ್ಲಿ 4 ಗಂಟೆ ಆತಂದ್ರ ಕತ್ಲ ತ್ಯಾಗಕ್ ಚಾಲು ಆಕತಿ. ಕೇಳಂಗಿಲ್ಲ ಇಲ್ಲೇನ್ ಪರಿಸ್ಥಿತಿ. ಪೊಲ್ಯೂಷನ್ ಅಂತೂ ಫುಲ್ ಐತಿ ಇಲ್ಲಿ.
ಈಗ ಏನ್ ಮಾಡಾಕೈತಿ ಅದ್ನ?
ಆಲೂ ಪರಾಟ ಮಾಡತೇನಿ.
ಚಪಾತಿ ಕರೆಕ್ಟ್ ಆಗೋಲ್ಲ ಅಂತೇಳಿ ಆಲೂ ಪರಾಟ ಮಾಡತ್ತ ನೋಡ್ರದ.
ಅಯ್ಯೋ, ಹೆಂಗ ಆಂಬಲ್ ಏನ್ ನೋಡ್ಬೇಕು
ಈ ನೋಡ್ ಪರಾಟ ಹೆಂಗ್ ಮಾಡ್ತಾಳ ಮಾಡ್ತಾಳು ಮಾಡಿದ್ಮೇಲೆ ತಂದ್ ನಾವ್ ಫೋಟೋ ಹಾಕ್ತಿವ್ರಿ ನೋಡ್ರಲ್ಲ ಪರಾಟ ಹೆಂಗ ಯಾವತ್ತಿ ಹಿಟ್ಟಿಂದ.
ಪಾಪ. ನಾ ಹಿಂಗ್
ಅವ್ನು ಒಟ್ಟ ಹಿಟ್ಟು ಸರಿ ಇಲ್ಲ ಬಿಡ್ರಿಪ್ಪ, ಹೊಟ್ಟೆ ಎಲ್ಲ ಕೆಡ್ತೈತಿ ಆಮೇಲೆ ಅನ್ಸಾಯ್ತು ನನಗ.
ಇಲ್ಲ ಬ್ಯಾರೆ ಈಗ ಮತ್ತೊಂದ್ಸಲ ಬ್ಯಾರೆ ಚೇಂಜ್ ಮಾಡ್ಕೊಂಡ್ ಬರ್ರಿ. ಅವ್ ಬೀಚಲು ಚೆನ್ನಾಗೆ ಅದ, ಹಳಕ್ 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 ಐತಿ ಅದು.
ಹ್ಮ್.
ಅಪ್ಪ ದೇವ್ರಿ.
ಆಯ್ತು ರೀ, ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋ. ಇತರ ವಿಡಿಯೋಗಳನ್ನ ಹಾಕೋತಿರ್ತೀವಿ, ದಯವಿಟ್ಟು ನೋಡ್ರಿ. ಸೈನಿಕರ ಕುಟುಂಬ ಅವ್ರ ಯಾವ ರೀತಿ ಇರ್ತಾರೋ ಏನಂತೇಳಿ ವಿಡಿಯೋಗಳು ಹಾಕೋತಿರ್ತೀವಿ. ದಯವಿಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ್ರಿ. ನಮಸ್ಕಾರ ರೀ ಎಲ್ರಿಗೂ. ನಮಸ್ಕಾರ ಮಾಡ್ಲ ಅವ್ರಿಗೆ ಪಾಪ ಎಲ್ಲರಿಗೂ.
ಬಾಯ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲಾರ್ಗು ನಮ್ಗ್ ಸಪೋರ್ಟ್ ಮಾಡಿ. ನಾವ್ ಹಿಂಗೆ ಡೈಲಿ ವಿಡಿಯೋ ಹಾಕ್ತಾ ಇರ್ತೀವಿ. ನಮ್ ಪಾಪನು ತೋರಿಸ್ತಾ ಇರ್ತೀವಿ. ಶಾರ್ಟ್ ನಲ್ಲಿ ನೋಡಿದಿರಿ ನೀವು, ಇವಾಗರ ಲಾಂಗ್ ವಿಡಿಯೋದಾಗ ಹಾಕ್ ಕರ್ಕೊಂಡ್ ಬರ್ತೀವಿ ಅವಂಗೆ. ಅವ್ ಕಾಡ್ದಾನ ಅಂತ ಹೇಳಿ ಕರ್ಕೊಂಡ್ ಬರಂಗಿಲ್ಲ. ಮುಂದಿನ ಸಲ ಭೇಟಾಗೋಣ ಮುಂದಿನ ವಿಡಿಯೋದಾಗ. ಬಾಯ್.